ಇಲ್ಲಿ ನೋಡಿ, ನಾನು 2 ಗಜ್ರಿಯನ್ನು ತೊಗೊಂಡಿದ್ದೀನಿ ರೀ, 2 ಕ್ಯಾಪ್ಸಿಕಮನ್ನು ತೊಗೊಂಡಿದ್ದೀನಿ, ಒಂದು ಸೂಡಾಗಷ್ಟು ಅದನ್ನೇನು ಸ್ಪ್ರಿಂಗ್ ಆನಿಯನ್ ತೊಗೊಂಡ್ರಿ, ಅದರೊಳಗಿನ ಸ್ವಲ್ಪ ಭಾಗವನ್ನು ಅಷ್ಟೇ ಬಳಸ್ತೀನಿ. ಒಂದು ಕ್ಯಾಬೇಜನ್ನು ತೊಗೊಂಡಿನಿ, ಅದರೊಳಗಿನ ಸ್ವಲ್ಪ ಭಾಗವನ್ನು ಅಷ್ಟೇ ತೊಗೋತೀನಿ ರೀ. ಈ ಎಲ್ಲ ವೆಜಿಟೇಬಲ್ಸನ್ನು ತೊಳೆದ್ಬಿಟ್ಟು ಉದ್ದುದಾಗಿ ತಳವಾಗಿ ಕಟ್ ಮಾಡ್ಕೊಂಬರ್ತೀನಿ ರೀ. ನೋಡಿ, ಇದನ್ನೆಲ್ಲ ಕಟ್ ಮಾಡೋದು ತೋರಿಸಿರೋ ವಿಡಿಯೋ ತುಂಬಾ ದೊಡ್ಡದಾಗ್ತದೆ, ಅದಕ್ಕೆ ನಾನು ಡೈರೆಕ್ಟನ್ನು ಕಟ್ ಮಾಡಿದ್ದನ್ನೇ ತೋರಿಸ್ತೀನಿ ರೀ. ಇದನ್ನು ಕಟ್ ಮಾಡ್ಕೋತೀನಿ. ಅನ್ಕತಕ್ಕ ಕಡಾಯಲ್ಲಿ ನಾನು ಒಂದು 4 ಗ್ಲಾಸ್ ಆಗಷ್ಟು ನೀರನ್ನು ಇಟ್ಕೊಂಡಿರಿ. ನೀರು ಚೆನ್ನಾಗಿ ಕುದಿ ಬರಲಿ ರೀ. ನಾನಿವತ್ತು ಮನೆಯಲ್ಲಿನೇ ನನ್ನ ರೀತಿಯಲ್ಲಿ Noodles ನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಈಗ ನೀರು ಕುದಿ ಬಂದಮೇಲೆ ಇದಕ್ಕೊಂದು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. 1/4 ಟೀ ಸ್ಪೂನ್ ಆಗಷ್ಟು, 1 ಸ್ಪೂನ್ ಆಗಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ ರೀ. ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ಹಾಕ್ತೀನಿ ರೀ. ನೋಡಿ, ಎಲ್ಲ ನೀರು ಚೆನ್ನಾಗಿ ಕುದಿ ಬಂದ ನೋಡಿರಿ. ನಾನಿಲ್ಲಿ ವೆಜ್ ಹಕ್ಕ Noodles ನ್ನು ತೊಗೊಂಡಿದ್ದೀನಿ. ನೋಡಿ, ಹೊರಗಡೆ ತಿನ್ನೋದಕ್ಕಿಂತ ಮನೆಯಲ್ಲಿನೇ ನೋಡಿ ಹೆಲ್ದಿಯಾಗಿನೂ ಮಕ್ಕಳಿಗೆ ಮಾಡಿಕೊಡ್ಬೋದು. ನೋಡಿ, ಈಗ ಈ Noodles ನ್ನು ಹಾಕ್ತೀನಿ ನೋಡಿ. ನೀವು ಇದನ್ನು ಮುರಿದ್ಬಿಟ್ಟು ಹಾಕ್ಬೋದು. ನೋಡಿ, ಆ ಮಕ್ಕಳಿಗಾಯಿತು ಉದ್ದುದಾಗಿ ತಿನ್ನೋಕೆ ಇಷ್ಟಪಡ್ತಾರಂತ ಒಂದನ್ನು ಹಾಗೇನೆ ಹಾಕಿದ್ದೀನಿ. ಅರ್ಧ ಇನ್ನೊಂದು ಸ್ವಲ್ಪ ಹಾಕಿನಲ್ರಿ, ಅದನ್ನು ಸ್ವಲ್ಪ ಮುರಿದ್ಬಿಟ್ಟು ಹಾಕೀನಿ ರೀ. ನೋಡಿ, Noodles ನ್ನು ಕುದಿಸೋ ಮುಂದೂ ನೋಡಿ ತುಂಬಾ ಕುದಿಸ್ಬಾರ್ದು ರೀ. ನೋಡಿ, ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಹೈ ಫ್ಲೇಮ್ದಲ್ಲಿ ಇಟ್ಟನೆ ಒಂದು 3 ನಿಮಿಷ ಆಗಷ್ಟೇ ಕುದಿಸ್ಬಿಟ್ಟು ತೊಗೋತೀನಿ ರೀ ನಾನು. ನೋಡಿ, ನಾನು ನಿಮ್ಗೆ ಎಷ್ಟು ಕುದಿಸ್ಬೇಕಂತನೂ ತೋರಿಸ್ತೀನಿ ರೀ. ತುಂಬ ಕುದಿಸ್ರೂ Noodles ಟೇಸ್ಟ್ ಚೆನ್ನಾಗಾಗಲ್ಲ ರೀ ಅದು. ನೋಡಿ, ನಾನು ಹೈ ಫ್ಲೇಮ್ದಲ್ಲಿಟ್ಟನೆ ಒಂದು 3 ನಿಮಿಷ ಆಗಷ್ಟೇ ನೋಡಿ, ಇಷ್ಟನ್ನೇ ಈಸಿಲಿ ನೋಡಿ ಕಟ್ಟಾಗತೈತಿಲ್ಲ ರೀ. ಇಷ್ಟು ಕುದ್ರೆ ಸಾಕ್ರಿ, ತುಂಬಾ ಕುದಿಬಾರ್ದು ರೀ. ತುಂಬ ಕುದ್ರೂ ಟೇಸ್ಟ್ ಚೆನ್ನಾಗತ್ತಲ್ಲ. ನೋಡಿ, ಈ ರೀತಿ ಪಟ ಪಟ ಕಟ್ಟಾಗತೈತಿಲ್ಲ, ಇಷ್ಟ ಕಟ್ಟಾದ್ರೆ ಸಾಕ್ರಿ. ನಾನು ಈಗ ಗ್ಯಾಸನ್ನು ಏನು ಮಾಡ್ತೀನಿ, ಆಫ್ ಮಾಡ್ತೀನಿ. ಈಗ ನೋಡಿ, ಇದನ್ನು ಏನು ಮಾಡ್ತೀನಿ, ಚಾಣಿ ಒಳಗೆ ಇದನ್ನು ಬಸದ್ಬಿಟ್ಟು ತೊಗೋತೀನಿ ರೀ ನಾನು. ನೋಡಿ, ಈಗ ಇದನ್ನು ನೋಡಿರಿ. ಆಮೇಲೆ ಆ ಬಿಸಿ ಇರೋದ್ರಾಗೂ ಅದು ಏನಾಗ್ತದೆ ರೀ, ಇನ್ನೂ ಜಾಸ್ತಿ ಕುದ್ದು ಬಿಡ್ತದೆ ರೀ. ಮತ್ತು ಅದಕ್ಕೆ ಇದಕ್ಕೆ ಇಮಿಡಿಯೇಟ್ ಆಗಿನೇ ಏನು ಮಾಡಬೇಕು, ನೀವು ನಾರ್ಮಲ್ ನೀರನ್ನೇ ಹಾಕೋಬೇಕು ರೀ. ಅಂದರೆ ಕೋಲ್ಡ್ ನೀರನ್ನೇ ಹಾಕ್ಕೊಂಡು ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ಬಿಡ್ತೀನಿ ರೀ. ಎಣ್ಣೆಯನ್ನು ಹಾಕಿಬಿಟ್ಟು ನೋಡಿ, ಈ ರೀತಿ ಬಿಡಿ ಬಿಡಿಯಾಗಿ ಮಾಡಿಟ್ರಂದರೆ ನೋಡಿರಿ, ಇಷ್ಟೇ ಒಂದಕ್ಕೊಂದು ಒಂದು ಚೂರು ಅಂಟ್ಕೊಳ್ಳಲ್ಲ, ತುಂಬಾ ಚೆನ್ನಾಗಿರುವಂಥ Noodles ನ್ನು ಮಾಡ್ಬೋದು ನೀವು. ನೋಡಿ, ಇದನ್ನು ಈಗ ಸೈಡಿಗೆ ಇಟ್ಟೇನಿ ರೀ. ನೋಡಿ, ಎಲ್ಲ ವೆಜಿಟೇಬಲ್ಸನ್ನು ಈ ರೀತಿ ನೀಟಾಗಿ ಕಟ್ ಮಾಡ್ಕೊಂಡು ನೋಡಿ, ಕ್ಯಾಬೇಜನ್ನು ಉದ್ದುದಾಗಿ ತೆಳವಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಕ್ಯಾರೆಟು, 2 ಕ್ಯಾಪ್ಸಿಕಮ್. ನೋಡಿ, ಮಕ್ಕಳು ವೆಜಿಟೇಬಲ್ಸ್ ತಿನ್ನೋಕೆ ಬೇಡ ತಿರ್ತಾರಲ್ಲ, ಅದಕ್ಕೆ ನಾನು ಸ್ವಲ್ಪ ವೆಜಿಟೇಬಲ್ಸನ್ನು ಜಾಸ್ತಿನೇ ಹಾಕಿದ್ದೀನಿ. ಒಂದು ಗಡ್ಡಿ ಈರುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ ರೀ, ಮತ್ತು ಸ್ಪ್ರಿಂಗ್ ಆನಿಯನ್ದ ಮುಂದಿನ ಭಾಗವನ್ನು ಹಾಕ್ಕೊಂಡಿದ್ದೀನಿ. 3 ಹಸಿ ಮೆಣಸಿನ್ಕಾಯಿನ ಉದ್ದುದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು 8 ಬೆಳ್ಳುಳ್ಳಿ ಹೆಸಳನ್ನು ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ ನೋಡಿ. ಎಲ್ಲ ವೆಜಿಟೇಬಲ್ಸ್ ಏನಾಗೈತೆ ರೀ, ಈಗ ರೆಡಿ ಆಗ್ಯದ. ಕಡಾಯಿಗೆ ನೋಡಿ ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕು ರೀ, ಎಣ್ಣೆ ಕಡಿಮೆ ಇದ್ರೂ ಟೇಸ್ಟ್ ಚೆನ್ನಾಗತ್ತಲ್ಲ. ನೋಡಿ, ಒಂದು 3 ಸ್ಪೂನ್ ಆಗಷ್ಟು ಎಣ್ಣೆ ಹಾಕಿದ್ದೀನಿ. ಹೈ ಫ್ಲೇಮ್ದಲ್ಲೇ ಇರಲಿ ರೀ ಗ್ಯಾಸ್. ಈಗ ಆ ಬೆಳ್ಳುಳ್ಳಿಯನ್ನು ಏನು ಕಟ್ ಮಾಡಿ ಇಟ್ಟಿನಲ್ರಿ, ಅದನ್ನು ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಆ ಮೆಣಸಿನ್ಕಾಯಿ ನೋಡಿ, ಈ ಮೆಣಸಿನ್ಕಾಯಿ ಏನಿಷ್ಟು ಖಾರ ಬಿಡ್ತದೆ ಅಷ್ಟೇ ಖಾರನೇ ರೀ. ನೋಡಿ, ಈಗ ಈರುಳ್ಳಿಯನ್ನು ಹಾಕೊಂಡ್ರಿ. ನೋಡಿ, ಇಲ್ಲಿ ಇದರಲ್ಲಿ ಏನಾಗಬೇಕು, ವೆಜಿಟೇಬಲ್ಸು ತುಂಬಾ ಬೇಯಬಾರ್ದು ರೀ, ಸ್ವಲ್ಪ ಅದ್ರ ಕ್ರಿಸ್ಪಿನೆಸ್ ಇರಬೇಕು. ಅದೇ ರೀತಿಯೇ ಏನು ಮಾಡ್ಬೇಕು, ಇದನ್ನು ಬೇಯಿಸ್ಬಿಟ್ಟು ತೊಗೋಬೇಕು. ಅದಕ್ಕೆ ಹೈ ಫ್ಲೇಮ್ದಲ್ಲಿಟ್ಟೆ ನೋಡಿ 1 ನಿಮಿಷ ಆಗಷ್ಟೇ ಫ್ರೈ ಮಾಡಿ ತೊಗೋತೀನಿ.
ನೋಡಿ, ಆ ಸ್ಪ್ರಿಂಗ್ ಆನಿಯನ್ ಮುಂದಿನ ಈರುಳ್ಳಿ ಭಾಗವನ್ನು ಇದಕ್ಕೆ ಸ್ವಲ್ಪ Noodles ಗೆ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರ್ತದೆ. ನೋಡಿ, ಈಗ ಹಾಕಿಬಿಟ್ಟು ಈಗ ಕ್ಯಾಬೇಜನ್ನು ಹಾಕ್ತೀನಿ ರೀ. ನೋಡಿ, ನಾನು ಸ್ವಲ್ಪ ವೆಜಿಟೇಬಲ್ಸನ್ನು ಜಾಸ್ತಿನೇ ಹಾಕೀನಿ. ನೋಡಿ, ಅಂದ್ರೆ ಯಾಕೆ ವೆಜಿಟೇಬಲ್ಸ್ ಜಾಸ್ತಿ ಹಾಕಿರೋದು ಹೆಲ್ದಿಯಾಗಿಯೂ ಇರ್ತದೆ ಅಂತ ಹೇಳಿ. ನೋಡಿ, ಆ ಕ್ಯಾಬೇಜು ಕ್ಯಾಪ್ಸಿಕಮ್ಮು ಆ ಕ್ರಿಸ್ಪಿನೆಸ್ ಹೋಗ್ಬಾರ್ದು ರೀ. ಹಾಗೇ ಹೈ ಫ್ಲೇಮ್ದಲ್ಲಿಟ್ಟನೆ ಒಂದೊಂದು ನಿಮಿಷ ಆಗಷ್ಟೇ ಬೇಯಿಸ್ಕೊಂಡಿದ್ದೀನಿ. ಈಗ ನೋಡಿ, ಈ ವೆಜಿಟೇಬಲ್ಸಲ್ಲಿನೂ ಸ್ವಲ್ಪ ಸ್ವಲ್ಪ ಸಾಸ್ಗಳನ್ನ ಫಸ್ಟ್ ಹಾಕೋತೀನಿ ರೀ ನಾನು. ನೋಡಿ, ಈಗ ಇಲ್ಲಿ ಏನು ಮಾಡ್ತಾಯಿದ್ದೀನಿ, 1 ಸ್ಪೂನ್ ಆಗಷ್ಟೇ ರೆಡ್ ಚಿಲ್ಲಿ ಸಾಸು, 1 ಸ್ಪೂನ್ ಆಗಷ್ಟೇ ಸೋಯಾ ಸಾಸು, ಒಂದು ಸ್ವಲ್ಪ ವಿನೆಗರ್, ಅದನ್ನು 1 ಸ್ಪೂನ್ ಆಗಷ್ಟು ಹಾಕ್ಕೊಂಡಿದ್ದೀನಿ ನಾನು. ನೋಡಿ, 1 ಸ್ಪೂನ್ ಆಗಷ್ಟೇ ಟೊಮೆಟೊ ಸಾಸನ್ನು ಹಾಕ್ಕೊಂಡಿದ್ದೀನಿ. ಒಂದು 2 ಸ್ಪೂನ್ ಆಗಷ್ಟು ಸೇಜ್ವಾನ್ ಚಟ್ನಿಯನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಈಗ ಇದನ್ನು ಸ್ವಲ್ಪ ಉಪ್ಪನ್ನು ಕುದಿಸೋ ಮುಂದೂ ಹಾಕಿದ ಉಪ್ಪನ್ನು ನೀವು ನೋಡಿಬಿಟ್ಟು ಹಾಕೋರಿ. ನೋಡಿ, ಈಗ ಇದನ್ನು ಹೈ ಫ್ಲೇಮ್ದಲ್ಲಿಟ್ಟನೆ ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ವೆಜಿಟೇಬಲ್ಸ್ ಜೊತೆ ಏನಾಗಿದೆ, ಸಾಸ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ ರೀ. ನೋಡಿ, ಆಮೇಲೆ ಈಗ ಏನು ಮಾಡ್ಬೇಕ್ರಿ, ಆ ಕುದಿಸಿಟ್ಕೊಂಡಿರುವಂಥ Noodles ನ್ನು ಹಾಕ್ತೀನಿ ರೀ. ನೋಡಿ, ಎಷ್ಟು ಬಿಡಿ ಬಿಡಿ ಆಗ್ಯಾವ ನೋಡ್ರಿ, ಇನ್ನೂ ಒಂಚೂರು ಅಂಟ್ಕೊಂಡಿಲ್ಲ. ನೋಡಿ, ಇಷ್ಟನ್ನೇ ಕುದಿಸ್ಕೋಬೇಕ್ರಿ. ಈಗ ಇನ್ನೊಂದು ಸ್ವಲ್ಪ ಮೇಲ್ಗಡೆಯಿಂದನೂ ಎಲ್ಲ ಸಾಸ್ಗಳನ್ನ ಹಾಕ್ಬೇಕ್ರಿ. ಸೋಯಾ ಸಾಸು, ಆಮೇಲೆ ನೋಡಿ ರೆಡ್ ಚಿಲ್ಲಿ ಸಾಸು, ನೋಡಿ ಆಮೇಲೆ ಟೊಮೆಟೊ ಸಾಸ್ ಜಾಸ್ತಿ ಹಾಕ್ಬೇಡ್ರಿ, ಅವಾಗ ಅದು ಸ್ವೀಟ್ ಆಗಿಬಿಡ್ತದೆ. ನೋಡಿ, ಇನ್ನೊಂದು ಸ್ವಲ್ಪ ರೆಡ್ ಚಿಲ್ಲಿ ಸಾಸನ್ನು ಹಾಕಿದ್ದೀನಿ ರೀ. ನೋಡಿ, ಕಾಳು ಮೆಣಸಿನ ಪುಡಿಯನ್ನು ಹಾಕಿದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಭಾಳ ಕಡಿಮೆ ಕಡಿಮೆ ಅಷ್ಟಷ್ಟೇ ಒಂದೊಂದೇ ಸ್ಪೂನ್ ಸಾಸ್ ಹಾಕಿದ್ರು ಇದು ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ ರೀ. ಸ್ವಲ್ಪ ಕ್ವಾಂಟಿಟಿ ಸಾಸದ್ಗಳ್ದು ಜಾಸ್ತಿ ಇದ್ರೇ ಅವಾಗ ಕಲರ್ಫುಲ್ಲಾಗಿ ಟೇಸ್ಟಿಯಾಗಿ ಚೆನ್ನಾಗಿ ಬರ್ತದೆ. ಆಮೇಲೆ ವಿನೆಗಾರ್ ಹುಳಿಯನ್ನು ನೋಡಿಬಿಟ್ಟು ಹಾಕೋರಿ. ನೋಡಿ, ತುಂಬಾ ನೀವು Noodles ನ್ನು ಕುದಿಸ್ಬಿಟ್ರೆ ಈ ಒಗ್ಗರಣೆ ಜೊತೆನೂ ಅವಾಗ ಸ್ವಲ್ಪ ಬೇಯ್ದು ಬಿಡ್ತದಲ್ಲ, ಅವಾಗ ಟೇಸ್ಟ್ ಗಿಚಿ ಅಂದ್ರೆ ಸ್ವಲ್ಪ ಭಾಳನೇ ಮೆತ್ತಗಾಗಿ ಟೇಸ್ಟ್ ಚೆನ್ನಾಗಾಗಲ್ಲ ರೀ. ಅದಕ್ಕೇ Noodles ನ್ನು ಇಷ್ಟನ್ನೇ ಪರ್ಫೆಕ್ಟಾಗಿಯೇ ಕುದಿಸ್ಕೋಬೇಕು. ನೋಡಿ, ಎಲ್ಲನೂ ಸಾಸ್ಗಳು ಮಿಕ್ಸ್ ಆಗ್ಯಾವ. ಇನ್ನೊಂದು ಸ್ವಲ್ಪ ನನಗೇನು ಅನ್ಸಕತ್ತದ, ಸೋಯಾ ಸಾಸ ಕಡಿಮೆ ಇದ್ದಾನೆ ಸ್ವಲ್ಪ, ಇದರಲ್ಲಿ ಸೋಯಾ ಸಾಸ್ ಜಾಸ್ತಿ ಇದ್ರೇ ಟೇಸ್ಟ್ ಚೆನ್ನಾಗಿ ಬರ್ತದೆ ರೀ. ಅದಕ್ಕೆ ಇನ್ನೊಂದು ಸ್ವಲ್ಪ ರೆಡ್ ಚಿಲ್ಲಿ ಸಾಸು ಮತ್ತು ಸೋಯಾ ಸಾಸ್ ಅಷ್ಟನ್ನೇ ಹಾಕೋತೀನಿ ರೀ ನಾನು. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡೋಣ. ನೋಡಿ, ನಾನು ಒಂದು 5-5 ಸ್ಪೂನ್ ಆಗಷ್ಟರೇ ಸಾಸ್ಗಳನ್ನ ಹಾಕ್ಕೊಂಡಿದ್ದೀನಿ ನೋಡಿ. ನೋಡಿ, ಒಂದು 2-2 ಸ್ಪೂನ್ ಅದರಲ್ಲಿ ಮತ್ತು ಹಾಕಿಬಿಟ್ಟು ಮತ್ತು ಮೇಲೇನು ಲಾಸ್ಟಿಗೂ ಒಂದೊಂದು ಸ್ಪೂನ್ ಆಗಷ್ಟು ಹಾಕಿ ಮಿಕ್ಸ್ ಮಾಡಿದ್ದೀನಿ. ನೋಡಿ, ಎಲ್ಲನೂ ನೋಡಿ ಮಿಕ್ಸ್ ಮಾಡೋದು ಸ್ವಲ್ಪ ಹೊತ್ತು ಲೇಟ್ ಆಗ್ತೈತಿ ಇದರ Noodles ಜೊತೆ. ನಾನೇನು ಅಷ್ಟು ಕಡಿಮೆ ತೋರಿಸಿಲ್ಲ, ಕ್ಲಿಪ್ಪನ್ನು ಕಟ್ ಮಾಡಿ ಒಮ್ಮೆ ಮಿಕ್ಸ್ ಮಾಡಿದ್ದನ್ನೇ ತೋರಿಸಿದ್ದೀನಿ. ಲಾಸ್ಟಿಗೆ ಒಂದು ಸ್ವಲ್ಪ ಸ್ಪ್ರಿಂಗ್ ಆನಿಯನ್ ಹಾಕ್ತೀನಿ ರೀ. ನೋಡಿ, ಇಲ್ಲಾಂದ್ರೆ ನೀವು 2 ಸ್ಪೂನನ್ನು ತೊಗೊಂಡ್ಬಿಟ್ಟು ನೋಡಿರಿ, ನಾನು ಅದಕ್ಕೆ ಚಮಚೆಯನ್ನು ದೊಡ್ಡದನ್ನೇ ತೊಗೊಂಡಿದ್ದೀನಿ. 2 ಸ್ಪೂನುಗಳನ್ನ ತೊಗೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊರಿ. ನೋಡಿ, ಸ್ಪ್ರಿಂಗ್ ಆನಿಯನ್ನ ಹಾಕಿದ್ದೀನಿ, ಗ್ಯಾಸನ್ನು ಆಫ್ ಮಾಡಿದ್ದೀನಿ. ಈ ಚಳಿಯಲ್ಲಿ ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ Noodles ರೆಡಿ ಆಗ್ಯದ ನೋಡಿರಿ. ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಟೇಸ್ಟಿಯಾಗಿ ಬಂದದ ನೋಡಿರಿ. ನೋಡ್ರೇ ಬಾಯಾಗ ನೀರು ಬರಕತ್ತದ ನೋಡಿ.
ನೋಡಿ, ಹೊರಗಡೆ ತಿನ್ನೋದಕ್ಕಿಂತನೂ ತುಂಬಾ ಟೇಸ್ಟಿಯಾಗಿದೆ ರೀ. ಮತ್ತು ಹೊರಗಡೆ ಒಳ್ಳೆ ಎಣ್ಣೆ ಬಳಸಿರೋದಿಲ್ಲ, ಮತ್ತೇನೋ ಅಜಿನೋಮೋಟೋ ಹಾಕ್ತಾರೆ, ಅದಂತೂ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಈ ರೀತಿ ಟೇಸ್ಟಿಯಾಗಿಯೂ ನೀವೇನು ಮಾಡ್ಕೋಬೋದು, Noodles ನ್ನು ಮನೆಯಲ್ಲೇ ಮಾಡ್ಕೋಬೋದು. ನೋಡಿ, ಮಕ್ಕಳಿಗೆ ಸಾಯಂಕಾಲ ಸ್ಕೂಲ್ದಿಂದ ಬಂದಮೇಲೆ ಏನಾದರೂ ಬೇಕಾಗಿರ್ತದೆ, ಈ ರೀತಿಯಾಗಿಯೇ ತಿನ್ನಂಗಾಗಿರ್ತದೆ ಅವ್ರಿಗೂ. ಅದಕ್ಕೆ ನನ್ನ ರೀತಿಯಲ್ಲಿ ನಾನು ಮಾಡಿ ತೋರಿಸಿದ್ದೀನಿ. ಈ Noodles Recipe ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. ನಿಮಗೆ ಏನಾದರೂ ಮತ್ತೆ ರೆಸಿಪಿಗಳು ಬೇಕಾಗಿದ್ರೂ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ, ನಾನು ಮಾಡಿಬಿಟ್ಟು ತೋರಿಸ್ತೀನಿ.